ಇದು ಮುಳ್ಳಿರ್ತಕ್ಕಂಥ ಒಂದು ಮುಳ್ಳು ಬದನೆಕಾಯಿ. ಇದರಿಂದ ನಾನು ಇವತ್ತು ಚಟ್ನಿ ಮಾಡ್ತೇನೆ, ನೋಡೋಣ ಬನ್ನಿ. ಇದು ಬದನೆಕಾಯಿ ಸ್ವಲ್ಪ ಹುಳುಕಾಗಿರೋದ್ರಿಂದ ತೆಗೆದಿದ್ದೀನಿ. ಈ ಥರ ಒಂದು ಪ್ಯಾನ್ಗೆ ಹಾಕಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಆಸ್ಪೆಗರಸ್ಸು. ಸೊ ಇದನ್ನು ನಾನು ಕ್ಲೀನ್ ಮಾಡಿಬಿಟ್ಟು ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡ್ಕೊಳ್ತೇನೆ. ಸೊ ಬದನೆಕಾಯಿ ಈ ಥರ ಬೆಂದಿದೆ. ಇದನ್ನು ಈ ಥರ ಸಿಪ್ಪೆ ಬಿಡಿಸ್ಕೋಬೇಕು. ಈ ಥರ ಸಿಪ್ಪೆ ಬಿಡಿಸ್ಕೋಬೇಕು. ಮೂರು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ. ಇದನ್ನು ಮೊದಲು ಮಿಕ್ಸಿ ಮಾಡ್ಕೋಬೇಕು, ನಂತರ ಬದನೆಕಾಯಿ ಹಾಕ್ಕೋಬೇಕು. ಒಂದು ಪ್ಯಾನ್ ಇಟ್ಕೊಂಡು ಒಂದು ಚಿಟಿಕೆಯಷ್ಟು ಜೀರಿಗೆ. ಇದು ಆಸ್ಪರಗಸ್ಸು ಒಂದು ಕುದಿ ಹಾಕಿದ್ದೀನಿ. ಇದನ್ನು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ಇದು ಎರಡು ನಿಮಿಷ ಆಗಿದೆ, ಸ್ಟವ್ ಆಫ್ ಮಾಡಬೇಕು. ಇದು ಮಿಕ್ಸಿ ಮಾಡಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ನಂತರ ಇದು ಬದನೆಕಾಯಿ, ಈ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚಟ್ನಿ, ಬದನೆಕಾಯಿ ಚಟ್ನಿ ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಹಾಕೋಬೇಕು. ಈಗ ಆಸ್ಪೆಗಸ್ ಜೊತೆ ಮಿಕ್ಸ್ ಮಾಡಿರ್ತಕ್ಕಂಥ ಒಂದು ಬದನೆಕಾಯಿ ಚಟ್ನಿ ರೆಡಿಯಾಗಿದೆ. ಸೊ ನೀವು ಮನೇಲಿ ಒಮ್ಮೆ ಹೀಗೆ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.